ಅದು ವಿಶ್ವಾರಾಧ್ಯನ ಆಶೀರ್ವಾದ ಆದ ಏನೋ ಗೊತ್ತಿಲ್ಲ. ಅಬ್ಬೆತುಮಕೂರ ಅಪ್ಪನ ಮಾತಾಡೋದಂತ ತಿಳ್ಕೊಂಡಂದ್ರ ಮಲ್ಕೊಂಡವ್ರನ್ನ ಎದ್ದು ಬಂದು ಕುಂದಿರ್ತಾರ ಅಂತ ತಿಳ್ಕೊಂಡಂದ್ರ ಅದು ಮಾತಾಡುವಂತ ಸಂದರ್ಭದಲ್ಲಿ ನನಗ್ ಗೊತ್ತಿರೋಂಗಿಲ್ಲ. ಅವ್ ಏನ್ ನುಡಿಸ್ತಾನ, ಅವ್ ಏನ್ ಹೇಳತ್ತಾನ ಅಂತ ಹೇಳ್ತೀನಿ. ಅವ ಹೇಳ್ತಾನಂತ ತಿಳ್ಕೊಂಡು ನಾ ಹೇಳ್ತೀನಿ ಅಂತ ಎಲ್ಲರೂ ಕುಂದಿರ್ತಾರೆ. ನಾನೇ ಹೇಳ್ತೀನಿ ಅಂದ್ರೆ ಯಾರು ಕೊಡ್ತಿದ್ದಿಲ್ಲ.
ಜನಪಂಡಿತ ವಿಶ್ವಾರಾಧ್ಯ ಮಹಾರಾಜ್ ಕಿ ಜೈ.
ಅದಕ್ಕೆ ಹೇಳ್ತಾರೆ ಧರ್ಮೇಚ ಅರ್ಥೇಚ ಕಾಮೇಚ ನಾಸ್ತಿ ಚರಾಮಿ. ಅದನ್ನ ಅದೆಲ್ಲ ಕೂಡ ನೋಡೋಣ ಅಂತ ಮಂತ್ರ. ಧರ್ಮದಿಂದ, ಅರ್ಥದಿಂದ, ಕಾಮದಿಂದ. ಕಾಮ ಅಂತ ತಿಳ್ಕೊಂಡು ಬಂದಾಗ ಒಂದು ಶಬ್ದಕ್ಕೆ ಹೋಲಿಸುವಂಥದ್ದಲ್ಲ, ಯಾವ್ದು ಅಪೇಕ್ಷೆ ಪಡ್ತೀವಿ ಅದಕ್ಕೆ ಕಾಮ ಕಾಮ ಅಂತ ತಿಳ್ಕೊಂಡು ಹೇಳುವಂತವ್ರು ಆಗ್ತಾರೆ. ವಿಶ್ವಾರಾಧ್ಯರು ಯಾವ ತತ್ವಕ್ಕೆ ಹೋಗಿದ್ರು ಅಂದ್ರ ನಿರ್ಮೋಹತ್ವಕ್ಕೆ ಹೋಗಿದ್ರು, ಮೋಹತ್ವಕ್ಕಲ್ಲ. ಕಾಣತಕ್ಕಂಥದ್ದಕ್ಕೆ ಆಸೆ ಪಡುವಂಥದ್ದಕ್ಕೆ ಕಾಮ. ವಿಶ್ವಾರಾಧ್ಯರು ನಾನು ಹೇಳಿದ್ರೆ ಅದ ಶಿವಶೇಖರ ಸ್ವಾಮಿಗಳವರು ವಿಶ್ವಾರಾಧ್ಯರು ಹಾವು ತುದ್ದು ಕೊಡು ಅಂತ ತಿಳ್ಕೊಂಡು ಅವ್ರೆಂಥ ಲೋಕ ಕಟ್ಟುವುದಕ್ಕಾಗಿ ಅವ್ರು ಹೇಳಿದ್ರು. ಈ ಲೋಕಕ್ಕೆ ಗಂಡ ಹೆಂಡತಿಯಾಗಿದ್ರು ಕೂಡ ಅವರೆಲ್ಲ ಬಂದು ಹೋಗತಕ್ಕಂಥ ಮಕ್ಕಳಿಗೆ, ಕೋಟಿ ಕೋಟಿ ಮಕ್ಕಳಿಗೆ ತಾಯಿ ತಂದೆ ಆದ ಜೀವಿ ಅಂತಂದ್ರೆ ವಿಶ್ವಾರಾಧ್ಯರು. ಅವ್ರು ಹೇಳಿದ್ರು ತಮ್ಮ ಆತ್ಮೋನ್ನತಿಗಾಗಿ ವರ್ಷದಲ್ಲಿ 2-3 ಬಾರಿ ಅನುಷ್ಠಾನ ಮಾಡ್ತಿದ್ರು, ಜಪ ತಪ ಮಾಡ್ತಾರೆ. ಬಹಳ ದೊಡ್ಡದ ಪುಣ್ಯಾತ್ಮ ನಮ್ ಸಲ ಅಂತ. ಬರೇ ಅಂದ್ರೆ ಮಕ್ಕಳ ಸಲ ದುಡಿಬೇಕಾದ್ರೆ ನೀವು ಹತ್ರ ಅಂತಿರ್ತಾರೆ. ಏ ಹೇಳ್ಬಾರ್ದ್ರಿ ಮುಖ್ಯ ಅಂತ ತಿಳ್ಕೊಂಡಂತ ಎಲ್ಲರೂ ಒಬ್ಬೊಬ್ಬ ಪರಮಾತ್ಮದಲ್ಲಿ ಒಂದಂತ. ಯಪ್ಪ ನನ್ ತ್ರಾಸ ಹೇಳ್ಬಾರ್ದ್ರಿ, ಯಾಕೆ ಲಗ್ನ ಆಗಿಲ್ರಿ, ಒಟ್ಟು ಹೇಳಿದ್ ನಾನು ಮಾತಿಗೆ ಹಾಕೋಂತ ನಾವು ಒಂದ್ತೀರಿ, ನಾವು ಕಡೆಗೆ ಹೇಳ್ತೀನಿ, ಅಕ್ಕ ಕಡೆಗೆ ಹೇಳ್ತೀನಿ, ಇಲ್ಲಿ ಕುಂದ್ರ ಅಂತ. ನಿನ್ಗೆ ಎಷ್ಟು ಮಂದಿ ಅಂದ್ರೆ ಒಂದು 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 ಸಲ ನನಗೆ ಹೇಳ್ಬೋದು ಹೇಳಕ್ ಅಂತಾನೆ ಅಲ್ರಿ. ಮತ್ತೆ ಏಸಿರ್ತಾವ ನೋಡ್ಪ, ನಿನಗೊಂದು ಹೆಂಡತಿ ಆದಂತ ತಿಳ್ಕೊಂಡು ಕಷ್ಟ ನನ್ ಮುಂದೆ ಹೇಳಕ್ ಬಂದೆ ನಾವು ಒಪ್ಕೊಂಡೆ. ನನಗಿಬ್ರು ಅಂದ್ರ ಅವ್ರ ಕತೆ ಹೇಳ್ತೀನಿ ಸ್ವಲ್ಪ ಕುಂದ್ರ ಅಂತ. ಮ್ಯಾಗೊಬ್ಬ ಕೇಳ ಕೆಳಗೊಬ್ಬಕ್ಕೆ ಕುಂದಿರ್ಸ್ಕೊಂಡಿಲ್ಲ ನಾನು, ಹೌದಾ? ಅದ್ರಾಗ ಬಿಡು ಎರಡು ಮಕ್ಕಳ, ಒಂದ್ರು ಒಂದು ಮಗ ಅದ ಗಣಪತಿ, ಮನ್ಕೊಳ್ಳಾಗ ಹಾವದ. ಗಣಪತಿ ವಾಹನ ಯಾವುದು? ಇಲಿ ಅದು. ನನ್ನ ಹೆಂಡತಿ ವಾಹನ ಯಾವುದು? ಆಕಳದ. ಒಬ್ಬಕ್ಕೆ ವಾಹನ ಇದು ನನ್ನ ವಾಹನ ನಂದಿ ಅದ, ನನ್ನ ಹೆಂಡತಿ ವಾಹನ ಹುಲಿ ಅದ. ನಾನ್ ಸಂಸಾರದ ಗಡಬಡ ಮಾಡಿದ್ರ ನನ್ನ ವಾಹನ ಆ ಕಡೆ ಆದ್ರ ಆಕಿನ ವಾಹನ ಆಕಿ ತುಂತದ. ನನ್ನ ಕೊಳ್ಳನ ಹಾವು ಗಡಬಡ ಮಾಡ್ಲಕತ್ತು, ಮಗನ ವಾಹನ ಇಲಿ ಅದ. ನನ್ನ ಕೊಳ್ಳನ ಹಾವು ಇಲಿ ಬಿತ್ತಂದ್ರ ಮಗನ ಇಲಿ ತುಂತದ. ಕೆಳಗಿನಕ್ಕಿ ಸೈಡ್ ಬಿಟ್ಟಂದ್ರ ಇಲ್ಲಿ ಬಂತಲ್ಲಿ ಹೊಳಿ ಬರ್ತಾವ, ಮ್ಯಾಗಿನಕ್ಕಿ ಗಡಬಡಿ ಮಾಡ್ತಾರ. ಹಿಂಗ ಕೆಳಗಿನವ್ರು ಮ್ಯಾಗಿನವ್ರು ತಿಳ್ಕೊಂಡ ನಾನೇ ಯಾರಿಗೆ ಏನು ಹೇಳಾರ್ದಂಗ ಕುಂತಿನ ಮಗನೇ, ನಿನ್ನ ನಾವೇನ್ ಬಗೆಹರಿಸಲಿ ಅಂತ ಹೇಳ್ತಾವ.
ಅವಂತ ಅಪ್ಪ ನನ್ ನಿನ್ಕಿಂತ ನಂಗೆ ಪಾಡ ಮುಳಿವಾರ್ನಂತ. ವಿಶ್ವಾರಾಧ್ಯರು ಮೋಹಾತೀತವಾದಂತ ಪ್ರಪಂಚಕ್ಕೆ ಹೋಗ್ಲಿಲ್ಲ ಅವರು. ಆ ವಿಷಯವನ್ನ ಮೋಹ ಅನ್ನುವಂಥದ್ದು ಬಿಟ್ಟು ಹೋಗ್ಯಾದ ಅಂತ ತಿಳ್ಕೊಂಡು ಪರೀಕ್ಷೆ ಮಾಡಬೇಕಾದ್ರೆ ಜೋಗೂರಿ ಬಸಮ್ಮ ತಾಯಿಗೆ ಅಂದ್ರಂತ, ಜೋಗೂರಿ ಆಕಿನ ಹೆಸರು ಊರ ಹೆಸರು ಅಂತಿದ್ರು ಜೋಗೂರಿ ಅಂತ ತಿಳ್ಕೊಂಡು. ನಾನು ಬಸವರಾಜ ಶಾಸ್ತ್ರಿಗಳು ಅಂದ್ರೆ ಇವರೆಲ್ಲ ಒಂದು ಶಬ್ದ ಅಂದ್ರೆ ನಮ್ಮಪ್ಪ ಆ ವಿಶ್ವಾರಾಧ್ಯ ಹೆಸರನ್ನ ಮೂಲೆ ಮೂಲೆ ಹೊತ್ಕೊಂಡು ಹೋಗ್ಯಾನಂತ ಹೇಳಿ. ಆ ವಿಶ್ವರಾಧ್ಯ ಅಂತಿದ್ರೆ ತಲೆ ಸಕ್ಕರೆ ನಾವು ಆದ 40 ವರ್ಷಕ್ಕ ನಾಲ್ಕು ದಿಕ್ಕಿ ಈಶಾನ ಹೆಸರು ನಿಂದಿರ್ತಲ್ಲ, ನಮ್ಮ ಒಂದೇ ಹೆಸರು ನಿಂದಿರ್ತ ಅಂತ ಹೇಳಿದ್ರಂತ. ಅವ್ರು ಹೇಳ್ಯಾರಂತ ನಾವು ಬಂದಿನೋ ಅಥವಾ ಅವರು ನಾವು ಬರ್ತೀನಿ ಅಂತ ತಿಳ್ಕೊಂಡು ಹೇಳ್ಯಾರ, ಒಟ್ಟು ಅವ್ರಿಗೆ ಗೊತ್ತ ಆ ವಿಷಯ. ಬಸವರಾಜ ಶಾಸ್ತ್ರಿಗಳು ನಾವು ಬೆಂಗಳೂರಿಗೆ ಹೋಗಿದ್ದು ಬಟ್ಟೆ ತರ್ಲಿಕ್ಕೆ ಜಾತ್ರೆ ಸಂದರ್ಭ. ವರಮಹಾಲಕ್ಷ್ಮಿ ರಾಜಾಜಿನಗರ 2ನೇ ಬ್ಲಾಕದಲ್ಲಿರುವಂತ ದೊಡ್ಡ ಅಂಗಡಿ ಹೋದ ಇಬ್ರು ಬಹಳ ಮಂದಿತ್ತು ನಮ್ಮ ಸಂಗತಿ. ಇನ್ನೊಂದು ಗಾಡಿ ಇರ್ತದೆ, ಎರಡು ಗಾಡಿಯವರು ನಾವು ಎಲ್ಲರೂ ಕೂಡ ಹೋದೆವು. ನಾವು ಹೋಗಿ ಹಿಂಗೆ ಅಂಗಡಿ ಕಾಲ್ ಹಾಕ್ಲಕತ್ತೀನಿ, ಜೋಗೂರಿ ಅಂತ ಹೋದಿರ್ತ. ನಾ ಯಾರು ಓದರ್ಲಕತ್ತಾರಪ್ಪ ನಮ್ ಜೋಗೂರಿ ಅಂತ ತಿಳ್ಕೊಂಡು ನೋಡಿದಾಗ ಆ ಬಟ್ಟೆ ಅಂಗಡಿ ದೊಡ್ಡ ಸ್ಕ್ರೀನ್ ಹಾಕ್ಯಾರ, ಅದ್ರಲ್ಲಿ ಸಿನಿಮಾ ಹಾಕ್ಯಾರ. ನಾ ಹೋಗಿದ್ರಾಗ ವಿಶ್ವರಾಜ್ಯರ ಜೋಗೂರಿ ಅಂತ ಹೋದ್ರ ಬಿಟ್ರೆ ಅದು ಪೂರ ಎಲ್ಲ ಕಡೆ ಬಾವು ಅಂತ ಬಂದಂಗ ಐತೆ. ನಾವು ಹೋಗೇ ಬರ್ಲಿಲ್ಲ, ಸಂತೋಷ ಆಗ್ಲಿಲ್ಲ. ಆ ಸಂತೋಷ ಹೆಚ್ಚಾಗಿ ಕಣ್ಣ ನೀರು ತಕ್ಕ ಬಂತು, ಅಲ್ಲೇ ನಿಂತು ಬಿಟ್ಟೆ ನಾನು. ಬಸವ ಎಲ್ಲಿ ಬೆಂಗಳೂರು, ಎಲ್ಲಿ ಅಂಗಡಿ, ಅವ್ರು ಯಾರು ನಾವ್ಯಾರು ಗೊತ್ತಿಲ್ಲದೆ ನಮ್ಮ ಹುಟ್ಟಿನ ಹೆಸರು ಎಷ್ಟು ದೊಡ್ಡದಾಗ್ಯದಲ್ಲ ಅಂತ ತಿಳ್ಕೊಂಡಂದ. ಅವರಂದ್ರು, ಯಪ್ಪ ನೀನು ಅಪ್ಪ ಹಂಗ ಆತ್ಮೋನ್ನತಿಗೆ ದುಡ್ದಾನ, ಆ ದುಡಿಮೆ ಹಗಲ ರಾತ್ರಿ ಅನ್ನೋದು ಹೊತ್ಕೊಂಡು ನಾಡು ನಾಡಿಗೆ ಬೆನ್ನ ಬಿಟ್ಟಿದಲ್ಲಪ್ಪ, ಅದರ ಫಲ ಎಲ್ಲಿ ಬಂತಲ್ಲ ಅವನ ಹೆಸರು ಕಾಣ್ತೀವಿ ಅಂತ ತಿಳ್ಕೊಂಡು ಹೇಳಿದ ವಿಶ್ವಾರಾಧ್ಯ ಬಸವರಾಜ್. ಅಂತ ಒಂದು ವಿಚಾರದಲ್ಲಿ ಆತ್ಮೋನ್ನತಿಗಾಗಿ ಅನುಷ್ಠಾನ ಮಾಡುವಂತ ಸಂದರ್ಭದಲ್ಲಿ ವಿಶ್ವಾರಾಧ್ಯರು ಬಸವನ ತಾಯಿ ಹೇಳಿದ್ರಂತ, ಜೋಗೂರಿ ರಾತ್ರಿ 3 ಪ್ರಹರ ಕಳೆದ ನಂತರ, ಅಂದ್ರೆ ಸುಮಾರು ರಾತ್ರಿ 3:30 ಗಂಟೆ ಮ್ಯಾಗ ಆಗ್ತೈತೆ, ಅಂತ ಸಂದರ್ಭಕ್ಕೆ ಹುಟ್ಟುಡಿಯಲ್ಲಿ ಬಂದು ಹಾಲು ಕೊಡಬೇಕು ಅಂತ ಹೇಳಿದ್ರಂತೆ. ಇದು ಯಲಗೋಡದಲ್ಲಿ ನಡೆದಂತ ಸರ್ಪಾನುಷ್ಠಾನದ ಪ್ರತೀಕ. ಹುಟ್ಟುಡಿಯಲ್ಲಿ ಬಂದು ಹಾಲು ಕೊಡಬೇಕಂತ ತಿಳ್ಕೊಂಡಂದ್ರು ಆಯ್ತು ಅಂತ ತಿಳ್ಕೊಂಡು ತಮ್ಮ ಸದ್ಭಕ್ತರಾದಂತ ಯಲಗೋಡದ ಗಲಾಳಪ್ಪಗೌಡರ ಶಿಷ್ಯರೆಲ್ಲರೂ ಕೂಡ್ಕೊಂಡು, ಅವಾಗೇನು ದಾರಿನೂ ಸರಿ ಇದ್ದಿದ್ದಿಲ್ಲ, ಬ್ಯಾಟ್ರಿ ಮತ್ತೊಂದನು ಇದ್ದಿದ್ದಿಲ್ಲ, ಒಂದಿಲ್ ಹಿಡ್ಕೊಂಡು ಆಯಿ ಕರ್ಕೊಂಡು ಹೋಗ್ತಿದ್ರು. ಇನ್ನ ಸ್ವಲ್ಪ ದೂರ ಆದ ನೋಡಿದಾಗ ಅವ್ರು ಇಲ್ಲೇ ನಿಂದಿರ್ತಾರೆ, ಯಾಕಂದ್ರೆ ಆಯಿ ಹುಟ್ಟುಡಿಯಲ್ಲಿ ಹೋಗ್ಬೇಕಲ್ಲ. ಸ್ವಲ್ಪ ದೂರ ಹೋದ ನಂತರ ಇವ್ರು ಕಾಣ್ಲಾರ್ದಂಗ ಆದಾಗ ಆ ತಾಯಿ ಎಲ್ಲ ಬಟ್ಟೆಯನ್ನು ಬಿಚ್ಚಿಟ್ಟು ಹಾಲು ತಗೊಂಡು ಹೋಗಿ ಹಿಂಗೆ ಹಾಲು ಕೊಡ್ತಿದ್ರು, ದಿವಸ ತಗೋತಿದ್ರು ಅವರು. ಒಂದು ಘಟಸರ್ಪ ಅವ್ರ ಸುತ್ತ ತಿರುಗ್ತಿತ್ತು. ಆಯಿ ಹೋದ ತಕ್ಷಣ ಹಾಲು ಹೋಳಾಗ್ತಿತ್ತು. ಈಕೆ ಒಳಗೆ ಹೋಗಿ ನಮಸ್ಕಾರ ಮಾಡಿ ಹಾಲು ಕೊಡ್ತಿದ್ರು.
ವಿಶ್ವಾರಾಧ್ಯರು ಅಂದ್ರೆ ಒಂದ್ ದಿವಸ ದೇವರು ಇಲ್ಲಿ ಬಾ ಅಂದ್ರೆ ಇವತ್ತು ಮಂಗಲ ಆಗುವಂತದ್ದು ಅನುಷ್ಠಾನ ವಿಸರ್ಜನೆ ಆಗುವಂತ ಸಮಯ. ದೇವರು ಇಲ್ಲಿ ಬಾ ಅಂತ ತಿಳ್ಕೊಂಡು ಕರೆದಾಗ ಯಾಕಂತ ಹೋದಾಗ ಆ ಹಾಲು ತಗೊಂಡು ಬಂದು ನಮ್ ತೊಡೆ ಮೇಲೆ ಕುಂತು ಹಾಲು ಕುಡಿಸು ಅಂತ ಹೇಳಿದ್ರು ವಿಶ್ವಾರಾಧ್ಯರು. ಅಂತ ಅವರಂದ್ರು ಬಸಮ್ಮ ತಾಯಿ ಸ್ವಲ್ಪ ಸೂಕ್ಷ್ಮ ತರದು ನಗ್ಲಕತ್ಲಂತ, ಸ್ವಾಮಿ ನಿಮಗಾಗಿ ಬಂದಂತ ಈ ಶರೀರಕ್ಕೆ ನೀನು ಪರೀಕ್ಷೆ ಮಾಡ್ಬೇಕಂತ ಅಂತ ಕೇಳಿದ್ರಂತ. ಅಂದಾಗ ವಿಶ್ವಾರಾಧ್ಯರಂದ್ರಂತ, ಜೋಗುರಿ ನಿನಗೆ ಪರೀಕ್ಷೆ ಮಾಡುವಂತದ್ದಲ್ಲ, ಏಕಾಂತದಲ್ಲಿ ನನ್ನ ನಿನ್ನ ಮನಸ್ಸನ್ನು ಪರೀಕ್ಷೆ ಮಾಡೋಣ. ನೀ ನಮ್ಮ ತೊಡೆ ಮೇಲೆ ಕುಂತು ಹಾಲು ಕುಡಿಸಿದ್ರು ಕೂಡ ಹಾಲು ಹೆಂಡತಿ ಕುಡಿಸ್ತಾಳನ್ನಂತ ಮನೋಭಾವನೆ ಬರಬಾರದು. ಸಾಕ್ಷಾತ್ ನನ್ನ ತಾಯಿ ಸ್ವರೂಪಳಾಗಿ ಬಸಮ್ಮ ಕುಡಿಸ್ಲಕತ್ತಾಳಂತ ತಿಳ್ಕೊಂಡು ಅನ್ನುವ ಭಾವ ನನಗೆ ಬರ್ಬೇಕು. ಆ ಭಾವ ಪ್ರಕಟ ಆಗ್ಬೇಕಾದ್ರೆ ಈ ಪರೀಕ್ಷೆ ಒಡ್ಡಿನ ಅಂತ ತಿಳ್ಕೊಂಡು ಹೇಳಿದ್ರು ಬಸಮ್ಮ ತಾಯಿ. ಅಂತ ನಿಶ್ಚಲ ನಿರ್ಮಲ ಮನುಷ್ಯನ ವಿಶ್ವಾರಾಧ್ಯ ಹೇಳಿದ್ರಂತ ಜೋಗುರಿ, ನನ್ನ ತಪೋನುಷ್ಠಾನ ಸಾರ್ಥಕವಾಯಿತು. ಯಾರು ಈ ಸರ್ಪಾನುಷ್ಠಾನ ಗದ್ದಿಗೆ ಹತ್ರ ಬಂದು ನೋಡ್ತಾರಂತಂದ್ರ ಅವ್ರು ಹೇಳು ಸರ್ಪ ರೂಪದಲ್ಲಿ ನಾನು ದರ್ಶನ ಕೊಡ್ತೇನೆ ತಿಳ್ಕೊಂಡು ವಿಶ್ವಾರಾಧ್ಯ ಹೇಳಿದ್ರಂತ. ಆ ಒಂದು ಪದಕ್ಕೆ ಅನುಗುಣವಾಗಿ ಇವತ್ತು ವಿಶ್ವಾರಾಧ್ಯರನ್ನ ಬಸಮ್ಮ ತಾಯಿ, ವಿಶ್ವಾರಾಧ್ಯರು ಬಸಮ್ಮ ತಾಯಿಯನ್ನು ತೂಗಿದ್ರು. ಅವರು ಹೇಗೆ ಪರೀಕ್ಷೆ ಮಾಡಿದ್ರು? ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಚನ್ನಮಲ್ಲಿಕಾರ್ಜುನ ಅನ್ನತಕ್ಕಂಥ ತತ್ವಕ್ಕೆ ಹೋಲಿಸುವಂತ ವ್ಯಕ್ತಿ ಯಾರಂತ ಕೇಳಿದ್ರೆ ವಿಶ್ವಾರಾಧ್ಯರು. ಆ ಪುಣ್ಯಾತ್ಮನ ಒಂದು ಕೈ ಹಿಡಿದಂತ ಬಸಮ್ಮ ತಾಯಿಯ ಜಾತ್ರಾ ಮಹೋತ್ಸವ ನಾವು ನೀವೆಲ್ಲರೂ ಕೂಡ ಭಕ್ತಿಯಿಂದ, ಶ್ರದ್ಧೆಯಿಂದ, ವಿಶ್ವಾಸದಿಂದ ಮಾಡತಕ್ಕಂಥವರಾಗ್ತೀವಿ. ಅವ್ರಿಗೆ ಏನು ಯಾವ್ದು ಬಳಸ್ಬೇಕನ್ನೋದಿದ್ದಲ್ಲ, ಮತ್ತೊಂದಿದ್ದಲ್ಲ, ಮಗದೊಂದಿದ್ದಲ್ಲ, ಸಾಕು ಆನಂದ ಬರೋದೇ ಸಂಸಾರ ಅಂತ ತಿಳ್ಕೊಂಡು ಅಂತಿರ್ತಾರೆ. ಇವತ್ತಿನ ಕಾಲಮಾನದಲ್ಲಿ ಲೌಕಿಕವಾಗಿರತಕ್ಕಂಥ ನಿಮ್ಮೆಲ್ಲರಿಗೆ ಗಂಡ ಹೆಂಡತಿಯನ್ನು ಹೇಗೆ ಸೌಹಾರ್ದತೆ ಇರಬೇಕು, ಶಾಂತಿ ಇರಬೇಕು, ಸಮಾಧಾನ ಇರಬೇಕು, ಸಮರಸ ಭಾವ ಇರಬೇಕು, ಸಮತ್ವ ಭಾವ ಇರಬೇಕು ಅಂತ ಕೇಳಿದಾಗ ಗಂಡ ಹೆಂಡದ ಒಂದಾದಾಗ ಗಂಡಾದೀಪ ಮಲ್ಲಯ್ಯ ಅಂತ ತಿಳ್ಕೊಂಡು ಹೇಳ್ತಾರೆ. ಮತ್ತು ಎರಡನೇ ಮಾತು ಸರಳ ಶಾಸ್ತ್ರಗಳೆಂದರೆ ಗಂಡ ಹೆಂಡತಿ ಒಂದಾಗದಿದ್ದರೆ ಏನಂದಾಗ ಹಿಂದಿದ್ದವಂತ ಹೋಳಿ ಹುಣ್ಣೆ ಸಿದ್ದಯ್ಯ ಅಂತ ಮಾಡ್ತಾರಂತೆ. ಅಂದ್ರೆ ಎಲ್ಲರೂ ಸಂಸಾರದಲ್ಲಿ ಸಮರಸವಾಗಿ ಬಾಳಬೇಕು. ಅದಕ್ಕೆ ಸಂಪತ್ತು ಬೇಕಾಗಿಲ್ಲ, ಬೇಡಿಕೆ ಬೇಕಾಗಿಲ್ಲ. ಗಂಡ ಹೆಂಡರು ಮಧುರ ಭಾವದಿಂದ ಇದ್ದರು ಸಾಕು. ಬಸವರಾಜ ಹೇಳೋಣ ಈ ಮಾತು ಹೇಳಿದ್ರೆ ಅಂತ ತಿಳ್ಕೊಂಡು ಅಂತಾರ. ಅದಕ್ಕೆ ಶ್ರೀಮಂತಿಕೆ ಅನ್ನುವಂಥದ್ದು ಬೇಡ. ಒಬ್ರು ಗಂಡ ಹೆಂಡತಿ ಬಹಳ ಬಡವ ಇದ್ರು ಅಂತ, ಆದ್ರೂ ಬಹಳ ಬಹಳ ಪ್ರೀತಿ ಆನಂದ ಇರ್ತಿದ್ರು ಮನ್ಯಾಗ. ಅವ್ರಿಗೇನ್ ಮಾಡ್ಬೇಕು, ಕಟ್ಟಬೇಕು, ಇರಬೇಕು, ತೋರ್ಬೇಕು, ನಾಳೆ ಹೆಂಗಂದು ಅಂತ ಕಲ್ಪನೆ ಇದ್ದಿದ್ದಿಲ್ಲ, ಗಂಡಗಕ್ಕೆ ಕಾಡ್ತಿದ್ದಿಲ್ಲ.
ಆರಾಮ್ ಊಟ ಮಾಡಿ ಮಲ್ಕೊಂಡಿದ್ರು. ಕಳ್ಳ ಒಬ್ಬ ಕಳ್ಳ ಅವ್ರ ಮನೆಗೆ ಬಂದಂತ ಆ ಕಡೆ ಈ ಕಡೆ ಆ ಕಡೆ ತಿರ್ಗಾಡ್ಕೊಂತ ಬಂದ. ಎಲ್ಲರ ಮನೆ ತಿರ್ಗಾಡಿದ್ರೆ ರಾತ್ರಿ ಎಲ್ಲರ ಮನೆಗೆ ಲೈಟ್ ಹಾಕಾರ. ಏನಿರ್ಬೇಕು, ನಾನು ಅಪ್ಪಿ ತಪ್ಪಿ ಬಂದಿನ ಏನಂತ ತಿಳ್ಕೊಂಡು ಹಿಂಗ್ ನೋಡಿದ. ಅವಾಗ ಗೊತ್ತಾಯ್ತು ಅವತ್ತು ಎಳಮಾಸಿ ಇತ್ತದು. ಕೆಟ್ಟ ಕೆಟ್ಟ ಕೆಲಸ ಒಂದು ಅಮಾವಾಸ್ಯೆ ದಿನ ಕಳೆ ಮಾಡಿದ್ರೆ ಯಶಸ್ವಿ ಆಗ್ತದ, ಸಕ್ಸಸ್ ಆಗ್ತಂತ ನಾ ಬಂತೀನಿ. ಎಳಮಾಸಿ ದಿನ ಹೊಂಟಿನಿ ಅಂತಂದ್ರ ಎಳಮಾಸಿಗೆ ಎಲ್ಲರೂ ಹೇಳ್ತಿರ್ತಾರ, ಏನ್ ಮಾಡ್ಬೇಕು, ನಾವು ಹೊಂಟದ್ದೇ ಟೈಮ್ ಚಲೋ ಇಲ್ಲ ನಡಿ ಅಂತ ತಿಳ್ಕೊಂಡು ಹಂಗ ಬರೋದ್ರಾಗ ಲಾಸ್ಟ್ ಒಂದು ಊರು ಒಂದು ಮನೆ ಇತ್ತು. ಆ ಮನೆ ನೋಡಿದ, ಆರಾಮ ಹೊರಗೆ ಮಲ್ಕೊಂಡವ್ರು ಬಳಕ ಲೈಟ್ ಹಾಕ್ಯಾರ ಎಲ್ಲ ಅಂದ್ರೆ ಅಂತ ಇದೊಂದು ಮನೆ ಯಾಕೆ ಬಾಗಿಲು ತೆರೆದು ಯಾರೋ ಬಬ್ಬಲು ಕಾಣಂಗಿಲ್ಲ, ಎಲ್ಲರ ಮನೆಗೆ ಅಡಿಗೆ ಮೇಲೆ ಕೊಡ್ತಾರೆ, ಇಲ್ಲಿ ಖಾಲಿ ಇತ್ತಂತ ಕಾಣುತ್ತಂತ ತಿಳ್ಕೊಂಡು ಒಳಗೆ ಹೋದ. ಹೋಗಿ ಹಾಂಗ ತಿರುಗಾಡಿ ನೋಡಿದ, ಹೊರಗೆ ಹೋಗೋಕೆ ಗಂಡ ಹೆಂಡತಿದ್ರು ಆರಾಮ್ ಮಲ್ಕೊಂಡಿದ್ರು. ರಾತ್ರಿ ನೋಡ್ತಾರ ಅಂತ ತಿಳ್ಕೊಂಡು ಕಂಬಳಿ ಹಚ್ಕೊಂಡು ಹೋಗಿದ್ದೆ. ಹಗೂರ ಕಂಬಳಿ ಅವರಿಬ್ಬರು ಮಕ್ಕಂಡಲ್ಲಿ ಇಟ್ಟಂತ ಮಕ್ಕಂಡಲ್ಲಿ ಇಟ್ಟು ಹಂಗೆ ಕಾಲೇಜ್ ಹಾಕೊಂಡು ಸೊಕ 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 ಸೊಕ್ಕ ಒಳಗೆ ಹೋಗಿ ಒಳಗೆಲ್ಲ ತಿರುಗಾಡಿ ನೋಡಿದ, ಏನು ಇದ್ದಿದ್ದಿಲ್ಲ. ಅವ ಅಂದ ಅಲ್ಲೇ ಮಕ್ಕಳು ಅದಕ್ಕೆ ಮಕ್ಕಳು ಬರ್ತಾರೆ ನಿಶ್ಚಿಂತಾಗಿ. ಎಂತ ಬೆರಿಕಿ ಗಂಡ ಅನ್ರಿ ನೋಡಲಪ್ಪ ನಾನು. ಇವರ ದೇವರ ಪರ ಮಕ್ಕಳು ದೇವ್ರ ಎರಡು ಹೆಂಗ್ ಮಕ್ಕಳ ನೋಡಂತ ಅನ್ಕೊಂತ ಮೇಲೆ ವಾಪಸ್ ಬರಕಂತ ಬಂದು ನೋಡಿದ ಕಂಬಳಿ ಇದ್ದಿದ್ದಲ್ಲ. ನನ್ನ ಕಂಬಳಿ ಎಲ್ಲಿ ಇಟ್ಟು ಹೆಂಗ್ ನೋಡ್ದ, ಏನ್ ಕಂಬಳಿ ಇಟ್ಟೇನು ಒಳಗೆ ಹೋಗಲ್ಲ, ಇವ್ರಿಗೆ ಚಳಿ ಆಗ್ಲಕತ್ತ, ಅವನ್ ಕಂಬಳಿ ತಗೊಂಡು ಮಕ್ಕಂಡ್ರಿ ಹೊರ್ಮಕ್ಳು. ಅವನಿಗೆ ಸಿಟ್ಟು ಬಂತು, ಬೇಗನ ತಿರುಗಾಡಿ ಬಂದು ಇವನು ಸಿಗ್ಲಾರ ಬಂದು ಏನ್ ಮಾಡ್ಬೇಕ, ಏನು ಹೊಡಿಲ ಬಿಡಿಲ ಹೊಡೆದ್ರೆ ಹೇಳ್ತಾರ ನಾ ಸಿಗಿಬಿಟ್ಟು ಅವ್ರಿಬ್ರು ನಾ ಒಬ್ಬ ಬೇಡ ಬೇಡ ಅಂತ ತಿಳ್ಕೊಂಡು ಹೋಗಿ ನಡ್ಬರ್ನಾಗ ಹೊರಗೆ ಹೋಗ್ಲಕತ್ತ. ಆಕಿ ಸಪ್ಪ ಆಯ್ತು, ಆಕಿಗೆ ಹತ್ರ ಆಯ್ತು. ಹಗೂರಿನ ಕಂಬಳಿ ಸರಿಸಿ ಹಿಂಗ್ ನೋಡಿದ್ರೆ ಯಾಕೆ ಅಣ್ಣ ಮತ್ತೆ ಯಾವಾಗ ಬರ್ತೀವಿ ಅಂತ ಕೇಳಿದೆ ಆಕೆ. ಅವನಿಗೆ ಬೆಂಕಿ ಬಿದ್ದಂಗಾಯ್ತು. ಅವು ಏನ್ ಬಾಳ ಗಳಿಸಿಟ್ಟು ಮತ್ತೆ ಯಾವಾಗ ಬರ್ತಂತ. ಇನ್ನೊಮ್ಮೆ ಹೋಗೋದಂದ್ರೆ ಸಿಕ್ಕಿದ್ರಲ್ಲಿ ಹೊಡಿ ನನಗಲ್ಲ ಅಂತ. ಇನ್ನೊಂದು ನಿಮ್ಮಂತ ಮನೆ ಹೋದದ್ದೇ ತಪ್ಪು ನಾನು. ಏ ಅಣ್ಣ, ಇದು ಅವ್ರ ಮನೆ ಅಲ್ಲ, ಇದು ಜೀರ ಮನೆ ಅದ ಅಂತ ಅಂದೆ ಅಂತ ಆಕಿ. ನೀವು ಆ ಜೀರ ಮನೆ ಏನಾರು ಮನೆಗೆ ಹೋಗ್ಬಾರ್ದು, ಆಮೇಲೆ ನಾವು ಕೆಲಸ ಇರ್ತಾನೆ. ಜೀರಿ ಮನೆ ಬರ್ತಿರ್ತೇವೆ, ಸ್ವಾಮಿಯರಿಗೆ ಮನೆ ಮೇಲೆ ಒಣಗಿ ಗೊತ್ತಿರುತ್ತೆ. ನಾ ಯಾರ ಮನೆಗೆ ಹೋಗ್ತೀನಿ, ಜೀರ್ ಮನೆಗೆ ಏನಾರ ಮನೆಗೆ ಹೋಗಲ್ಲ. ಇವ್ ಒಮ್ಮೆ ನಿಮ್ಮ ಮನೆಗೆ ಬಂದ್ರೆ ಎಡ್ಡೆ ಹೊಡೆದು ಕಳಿಸ್ತಾನೆ. ತಾತ್ಪರ್ಯ ಏನಂತ ಕೇಳಿದಾಗ, ಮಧುರವಾದಂಥ ಸಂಸಾರಕ್ಕೆ ಸಂಪತ್ತು ಬೇಕಾಗಿಲ್ಲ, ಮನಸ್ಸು ಒಂದಾಗಿ ಚಂದಾಗಿ ಎಷ್ಟು ದಿನ ಇರ್ತೀವಿ ಎಷ್ಟು ದಿನ ಹೋಗ್ತೀವಿ ಅನ್ನತಕ್ಕಂಥ ಕಲ್ಪನೆ ಇಲ್ಲ. ಜೀವನದಲ್ಲಿ ಮಧುರತೆ ಪಡ್ಕೋಬೇಕು, ಒಂದಾಗಬೇಕು. ಒಂದಾಗಿದ್ದಾಗ ಮಾತ್ರ ಸಂಸಾರ ಸುಗಮವಾಗಿ ಸಾಗಕ್ಕೆ ಅನುಕೂಲ ಆಗ್ತಾ ಇದೆ ಅನ್ನತಕ್ಕಂಥ ವಿಚಾರಕ್ಕೆ ಅನುಗುಣವಾಗಿ ಇವತ್ತು ಗಂಡನ ಬಿಟ್ಟು ವೈರಾಗ್ಯ ತಾಳಿದಂತವರೇ ದೇವರಾಗ್ಯಾರ ಕೆಲವು ಮಂದಿ. ಇವತ್ತು ಈ ನೀಲಾಂಬಿಕೆ ಅನ್ರಿ, ಮತ್ತೆ ಕೆಲವೊಂದು ಯಾರು ಶರಣೆಯರು ಅವ್ರು ಏನ್ ಮಾಡ್ಯಾರ ಅಂದ್ರ ಗಂಡನ ಬಿಟ್ಟು ಹೋಗಿ ದೇವರಾಗ್ಯಾರ. ದಾವಾರದ ಹೊನ್ನಾಂಬಿಕೆ ಅನ್ರಿ, ಕೆಲವು ದೇವರು. ಹೇಮರೆಡ್ಡಿ ಮಲ್ಲಮ್ಮನ್ರಿ, ಮಲ್ಲಮ್ಮ ಬರಮ ರೆಡ್ಡಿ ಅವ ಪಾಪ ಅಷ್ಟೇ ಮನುಷ್ಯ ಅವ. ಆಕೆ ಪೂರ ಮುಂದಕ್ಕೆ ಹೋಗಿ ದೇವ್ರು ಕೊಟ್ಟಂತ ಮನೆತನದವ್ರು ಕೊಟ್ಟಂತ ಪರೀಕ್ಷೆಯಲ್ಲಿ ತಾನು ತೇರ್ಗಡೆಯಾಗಿ ಇವತ್ತು ಸುಮಾರು ನೂರಾರು ವರ್ಷ ಸಾವಿರಾರು ವರ್ಷಗಳಾದ್ರೂ ಕೂಡ ರೆಡ್ಡಿ ಕುಲದ ಹೆಸರು ಉಳಿಸಿದಂತವಳು ಯಾರು ಅಂತ ಕೇಳಿದ್ರೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿ.